ಯಾವ್ದು ಬಿಡ್ಬೇಕು ಗೊತ್ತಾಗುತ್ತಿಲ್ಲ. ಮುಂಜಾನೆ ಬಿಡ್ಕೊ ಬರ್ಬೇಕು, ಮುಂಜಾನೆ ಬಿಡ್ಕೊಂಡು.
ಛೇ, ಎಂತ ಸುಂದರವಾದ ಕನಸು! ಕ್ಷಣದಲ್ಲೇ ನಾನೆಂತ ಕಲ್ಪನಾ ಲೋಕದಲ್ಲಿ ಮುಳುಗಿದೆ.
ಬಾಬಾ, ಏನಿದು? ಯಾವ ಕಲ್ಪನಾ ಲೋಕದಲ್ಲಿ ಮುಳುಗಿದ್ದಾರೆ ನಮ್ಮ ಚಂದ್ರು ಅವರು?
What surprise Ashwini!
Surprise? ಯಾಕೆ ಸರ್ಪ್ರೈಸ್ ಅಮ್ಮ?
ನಾನೊಂದು ಕಲ್ಪನಾ ಲೋಕದಲ್ಲಿ ಮುಳುಗಿ ಸುಂದರವಾಗಿ ಒಂದು ಕನಸು ಕಾಣ್ಬೇಕಾದ್ರೆ ನನ್ನ ಕನಸಿನ ರಾಣಿ ಯಾವ ಸೀರೆ ಉಟ್ಟಿದ್ಲೋ ಅದೇ ಸೀರೆ ಉಟ್ಟಿ ನನ್ನ ಕಣ್ಮುಂದೆ ನಿಂತ್ಕೊಂಡಲ್ಲ, ಅದಕ್ಕೆ ಅಶ್ವಿನಿ.
ಚಂದ್ರು, ತುಂಬಾ thanks ಅಂತೂ ನನ್ನನ್ನ ಹೊಗಳಿದ್ದಕ್ಕೆ. ಮುಂದೆ ನಿಮ್ ಕೈ ಹಿಡಿಯೋ ಹೆಂಡತಿಗೆ ಸೀರೆ ಆಯ್ಕೆ ಮಾಡೋ ಜವಾಬ್ದಾರಿ ತಪ್ಪುತ್ತೆ ಬಿಡಿ.
ಅದಿರ್ಲಿ, ಈ ಸೀರೆ ಹೇಗಿದೆ ನೋಡಿ.
Wow, very nice. ಅಂದ್ಹಾಗೆ ಈ ಸೀರೆ ಯಾರಿಗೆ ಅಂತ ಕೇಳ್ಬೋದಾ?
ಯಾರಿಗೆ ಅಂದ್ರೆ ನನ್ನ ಅಂತರಂಗದಲ್ಲಿ ಮನೆ ಮಾಡಿಕೊಂಡ ನನ್ನ ದೇವತೆ.
ಹೌದಾ? ಯಾರಪ್ಪ ಅದು? ಈ ಹೀರೋನ ಮನ್ಸ್ ಕದ್ದಿರೋ ಆ ಹೀರೋಯಿನ್?
ದಿನವೂ ನನ್ನ ಕಣ್ಮುಂದೆ ನವಿಲಿನಂತೆ ನಾಟ್ಯ ಆಡುವ ನೀನು ಅಶ್ವಿನಿ, ನೀನು.
ಚಂದ್ರು, ಏನ್ ಮಾತಾಡ್ತಾ ಇದ್ದೀರಾ? ನಾನು ನಿಮ್ಮ ಹೃದಯ ಕದ್ದ ಮನೆ ದೇವತೆನಾ? ಇಲ್ಲ, ಇದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ.
ಯಾಕೆ ಸಾಧ್ಯ ಇಲ್ಲ ಅಶ್ವಿನಿ? ಅಶ್ವಿನಿ, ಒಂದೇ ಕಡೆ ಕೂಡಿ ಆಡಿ ಸ್ನೇಹದಿಂದಿರುವ ನಾವು ಬಹಳ ಸಂಗಾತಿಯಾಗಿ ಬಯಸಿದ್ ನನ್ ತಪ್ಪ? ಹೇಳು ಅಶ್ವಿನಿ, ಹೇಳು.
ಚಂದ್ರು, ತಪ್ಪು ನಿಂದಲ್ಲ, ನಿನ್ನ ಮನ್ಸಲ್ಲಿ ನೀನ್ ಮಾಡ್ಕೊಂಡಿರೋ ವಿಕಲ್ಪ ಭಾವನೆ ತಪ್ಪು. ನಾನ್ ನಿನ್ನೊಂದಿಗೆ ಸ್ನೇಹದಿಂದ ಮಾತಾಡ್ತಾ ಇದ್ದೆ, ಸ್ನೇಹದಿಂದ ನಗ್ತಾ ಇದ್ದೆ. ಆದ್ರೆ ನಿನ್ನ ಬಾಳ ಸಂಗಾತಿ ಆಗ್ಬೇಕನ್ನೋ ಕೆಟ್ಟ ಹಂಬಲ ನನ್ನಲ್ಲಿ ಇರ್ಲಿಲ್ಲ.
ಅಶ್ವಿನಿ, ನಾನ್ ನಿನ್ ಬಗ್ಗೆ ತಪ್ಪು ಭಾವನೆಗಳನ್ನ ಮಾಡ್ಕೊಂಡಿದ್ರೆ ನೀನ್ ಹೇಗೆ ನನ್ನ ಭಾವನೆನ ಮುಂದುವರೆಯಲು ಅವಕಾಶ ಮಾಡ್ಕೊಟ್ಟೆ?
ಚಂದ್ರು, ನಿನ್ನ ಭಾವನೆಗಳನ್ನ ಮುಂದುವರಿಯೋದಕ್ಕೆ ಅವಕಾಶ ಮಾಡಿಕೊಟ್ಟೆ ಅಂತ ತಿಳ್ಕೊಂಡ್ರೆ ಅದು ನಿನ್ನ ತಪ್ಪು. ಸ್ನೇಹನೇ ಬೇರೆ, ಪ್ರೀತಿನೇ ಬೇರೆ. ನಾನ್ ನಿನ್ನೊಂದಿಗೆ ಸ್ನೇಹದಿಂದ ಮಾತಾಡ್ತಾ ಇದ್ದೆ ಹೊರ್ತು ನಿನ್ನ ಬಾಳ ಸಂಗಾತಿ ಆಗ್ಬೇಕು ಅನ್ನೋ ಕೆಟ್ಟ ಹಂಬಲ ನನ್ನಲ್ಲಿ ಇರ್ಲಿಲ್ಲ.
ಅಶ್ವಿನಿ, ಚುಚ್ಚು ಮಾತನಾಡಿ ನನ್ನ ಮನಸ್ಸನ್ನ ಗಾಯಗೊಳಿಸ್ಬೇಡ ಅಶ್ವಿನಿ. ನನ್ನ ಜೀವನದಲ್ಲಿ ನಾನು ಪ್ರೀತಿಸಿದ್ದೆ ನಿನ್ನನ್ನ.
ಚಂದ್ರು ನೋಡು,
ನನ್ನ ಪ್ರೀತಿನ ದೂರ ಮಾಡಿದೆ, ನನ್ನ ಮನದ ಅಭಿಲಾಷೆಗಳನ್ನು ನುಚ್ಚು ನೂರು ಮಾಡಬೇಡ ಅಶ್ವಿನಿ, ನುಚ್ಚು ನೂರು ಮಾಡಬೇಡ. ನನ್ನ ಕೈ ಹಿಡಿದು ನನ್ನ ಬಾಳ ಬೆಳಗುವ ಸುಮಂಗಲಿಯಾಗಿ ಬಾ.
ಚಂದ್ರು, ಏನ್ ಮಾಡ್ತಾ ಇದ್ದೀರಾ ನೋಡಿ. ನಿಮ್ಮ ಮನ್ಸಲ್ಲಿ ನನ್ನ ಬಗ್ಗೆ ಏನೇ ಅಭಿಪ್ರಾಯ ಇದ್ರೂ ಅದನ್ನ ಕಿತ್ತು ಪಕ್ಕಕ್ಕಿಟ್ಟು ಒಂದೊಳ್ಳೆ ಹುಡುಗಿನ ನೋಡಿ ಮದ್ವೆ ಆಗಿ ಸುಖವಾಗಿರಿ. ನನ್ಗದೇ ಸಂತೋಷ. ನಾನು ಬರ್ತೀನಿ.
ಅಶ್ವಿನಿ, ಅಶ್ವಿನಿ,
ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ನನ್ನ ಬಾಳಿನ ಜ್ಯೋತಿಯಾಗಿ, ನನ್ನ ಪ್ರೇಮದ ಮೂರ್ತಿಯಾಗಿ, ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಏಕೆ ಹೀಗೆ ಮಾಡಿ ಹೋದೆ ಚೆಲುವೆ ಒಲವೇ, ಚೆಲುವೆ ಒಲವೇ. ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆ.
ಛೆ! ನನ್ನ ಕನಸಿನ ಆಸಾ ಗೋಪುರ ಕಂಡ ಕನಸು ಸರ್ವನಾಶ ಆಯ್ತು. ಯಾರನ್ನ ನಾನು ಬಹಳ ಸಂಗಾತಿಯನ್ನಾಗಿ ಮಾಡ್ಕೋಬೇಕು ಅಂತಿದ್ದ ಅವಳೇ ನನ್ನ ತಿರಸ್ಕಾರ ಮಾಡ್ಬಿಟ್ಲು. ಒಂದು ಹೆಣ್ಣಿನ ಪ್ರೀತಿಯಲ್ಲಿ ಸೋತ್ ಮೇಲೆ ಇನ್ಯಾರಿಗಾಗ ಬದುಕ್ಬೇಕು? ಇನ್ಯಾರಿಗಾಗ ಬದುಕ್ಬೇಕು? ಎಸ್,
ದೇವರಾಜ್ ಗುರುಗಳೇ, ಕೂತ್ಕೊಳ್ಳಕ್ ಆಗ್ತಾ ಇಲ್ಲ, ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ.
ಬದುಕಬಾರ್ದು, ನಾನಿನ್ ಬದುಕಬಾರ್ದು. ನನ್ಗೀಗ ಉಳ್ದಿರೋ ದಾರಿ ಆತ್ಮಹತ್ಯೆ, ಆತ್ಮಹತ್ಯೆ.
ನಿಂತ್ಕೋ ಚಂದ್ರು, ನಿಂತ್ಕೋ. ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ತಾ ಇದೆಯಲ್ಲ, ನಿನ್ಗೇನೋ ಆಗಿದೆ? ಓಹೋ, ಸೀರೆ ಬೇರೆ ಕೆಳಗೆ ಬಿದ್ದಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಿನ್ ಜೀವನದಲ್ಲಿ ಏನೇ ನಡೆದಿದೆ? ಏನಾಯ್ತು ಚಂದ್ರು, ಏನಾಯ್ತು?
ಚಂದ್ರು, ರವಿ, ಮಾನವ ತನ್ನ ಜೀವನದಲ್ಲಿ ಒಂದು ಹೆಣ್ಣಿನಿಂದ ಸೋತ ಮೇಲೆ ಬದುಕಬಾರ್ದು ಕಣ. ನಾನು ಪ್ರೀತಿಸಿದ ಹುಡುಗಿ ನನ್ನ ಪ್ರೀತಿನ ತಿರಸ್ಕರಿಸ್ಬಿಟ್ಲು ಕಣ, ತಿರಸ್ಕರಿಸ್ಬಿಟ್ಲು. ಅದಕ್ಕೆ ಈ ಜೀವನನೇ ಬೇಡ ಅಂತ ಸಾಯಕ್ ಹೋಗ್ತಾ ಇದ್ದೀನಿ ರವಿ, ಸಾಯಕ್ ಹೋಗ್ತಾ ಇದ್ದೀನಿ.
ಎಂತ ಹೇಳಿಯ ನೀನು? ಒಂದು ಹೆಣ್ಣು ಪ್ರೀತಿಸಿದ.
ಹಲೋ ಹಲೋ, ಮಳೆ ನಿಲ್ಲುತ್ತೆ, ದಯವಿಟ್ಟು ಸಹಕಾರ ಕೊಡಿ. ಮಳೆ ಏನ್ ಬರಲ್ಲ, ಒಂದ್ ಐದು ನಿಮಿಷ ಸ್ಟಾರ್ಟ್ ಮಾಡ್ತೀವಿ ಮತ್ತೆ.
ಎಸ್, ಈಗ ನನ್ಗುಳಿದಿರೋ ದಾರಿ ಆತ್ಮಹತ್ಯೆ, ಆತ್ಮಹತ್ಯೆ.
ನಿಂತ್ರ ಚಂದ್ರು, ನಿಂತ್ರು. ಆತ್ಮಹತ್ಯೆ ಮಾಡ್ಕೊಳ್ಕೊಯ್ತಾ ಇದೆಯಲ್ಲ, ನಿನ್ಗೇನು ಆಗಿದೆ?
ರವಿ, ಮಾನವ ತನ್ನ
ಓಹೋ, ಸೀರೆ ಬೇರೆ ಕೆಳಗೆ ಬಿದ್ದಿದೆ. ಇದೆಲ್ಲ ನೋಡ್ತಾ ಇದ್ರ ನಿನ್ ಜೀವನದಲ್ಲಿ ಏನೋ ನಡೆದಿದೆ. ಏನಾಯ್ತು ಹೇಳು ಚಂದ್ರು.
ರವಿ, ಮಾನವ ತನ್ನ ಜೀವನದಲ್ಲಿ ಒಂದು ಹೆಣ್ಣಿನ ಪ್ರೀತಿಯಿಂದ ಸೋತ್ ಮೇಲೆ ಅವನು ಯಾಕಾಗ್ ಬದುಕಿರ್ಬೇಕು ರವಿ? ಯಾಕಾಗ್ ಬದುಕಿರ್ಬೇಕು? ನಾನ್ ಪ್ರೀತಿಸಿದ ಹುಡುಗಿ ನನ್ನ ತಿರಸ್ಕರಿಸ್ಬಿಟ್ಲು, ಅದಕ್ಕೆ ನಾನು ಸಾಯಕ್ ಹೋಗ್ತಾ ಇದ್ದೀನಿ ರವಿ, ಸಾಯಕ್ ಹೋಗ್ತಾ ಇದ್ದೀನಿ
ಎಂತ ಏಡಿಯ ನೀನು! ಒಂದು ಹೆಣ್ಣಿನ ಪ್ರೀತಿಯಲ್ಲಿ ಸೋತ ಮಾತ್ರಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಮೂರ್ಖತನ.
ರವಿ.
ಪ್ರೀತಿಸಿದ ಹೆಣ್ಣು ನಿನ್ ಕೈ ನಿರಾಕರಿಸಿದ್ರೆ ಏನಾಯ್ತು? ಅವಳು ಕಂಡಿದ್ರಲ್ಲ, ಅವಳು ಅಸೂಯೆ ಪಡುವಂತೆ ಬೇರೆ ಬೇರೆ ಇನ್ನೊಂದು ಹೆಣ್ಣನ್ನು ಕೈ ಹಿಡಿದು ಬಾಳು.
ಅಷ್ಟು ಸುಲಭ ಅಲ್ಲ ರವಿ, ಅಷ್ಟು ಸುಲಭ ಅಲ್ಲ. ನಾನು ಪ್ರೀತಿಸಿದ ಹುಡುಗಿ ಅವಳ ರೂಪವೇ ನನ್ನ ಕಣ್ಣಲ್ಲಿ ತುಂಬಿರುವಾಗ ಇನ್ನೊಂದು ಹೆಣ್ಣನ್ನು ಹೆಂಡತಿಯಾಗಿ ಸ್ವೀಕರಿಸಲು ಆಗಲ್ಲ ರವಿ, ಆಗಲ್ಲ.
ಹಾಗಾದ್ರೆ ನಿನ್ ಪ್ರೇಯಸಿ ಮದುವೆ ಆಗಲ್ಲ ಯಾಕೆ ನಿರಾಕರಿಸಿದ್ಲು?
ಯಾಕೆ ಒಪ್ಲಿಲ್ಲ ಅಂತ ಗೊತ್ತಿಲ್ಲ ಕಣೋ, ನನ್ಗೊಂದು ಅರ್ಥನೇ ಆಗ್ತಿಲ್ಲ
ಯಾವುದೇ ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿರ್ಬೇಕು, ಅದಕ್ಕೆ ಬೇಡ ಅಂತ ಇದ್ದಾಳೆ. ನೋಡು, ನೀ ಪ್ರೀತಿಸಿರೋ ನಿನ್ನ ಪ್ರೇಯಸಿನ ನಾನ್ ಮುಂದೆ ನಿಂತು ನಿನ್ ಕೈ ಹಿಡುವಂತೆ ಮಾಡಿಸ್ತೀನಿ, ಓಕೆನಾ?
ರವಿ. ಈ ಮಾತು ನಿಜವೇನಾ?
ಇದು ನನ್ನ ನಿನ್ನ ಸ್ನೇಹದ ಮೇಲೆ ಹಣ ಕಣೋ.
ಬಂಧನ ಇದುವೇ ಬಂಧನ, ಪವಿತ್ರ ಸ್ನೇಹ ಬಂಧನ. ಬಂಧನ ಇದುವೇ ಬಂಧನ, ಪವಿತ್ರ ಸ್ನೇಹ ಬಂಧನ. ಸ್ನೇಹದ ಬಂಧನ ಇದು, ಸ್ನೇಹದ ಬಂಧನ, ಸ್ನೇಹದ ಬಂಧನ.
ಚಂದ್ರು, ನೀ ಪ್ರೀತಿಸಿದ ಹುಡುಗಿ ಯಾರು?
ರವಿ, ಅವಳು ಬೇರೆ ಯಾರು ಅಲ್ಲ, ಇನ್ಸ್ಪೆಕ್ಟರ್ ಕ್ರಾಂತಿ ಕುಮಾರ್ ತಂಗಿ ಅಶ್ವಿನಿ.
ಚಂದ್ರು, ಏನ್ ಹೇಳ್ತಾ ಇದೀಯ ಚಂದ್ರು? ಅಶ್ವಿನಿನ ನೀ ಲವ್ ಮಾಡ್ತಾ ಇದೀಯಾ?
ಹೌದು ಕಣ, ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತಾ ಇದ್ದೀನಿ. ಅವಳೇನಾರ ಸಿಕ್ಕಿಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಕಣ, ಸತ್ತೋಗ್ಬಿಡ್ತೀನಿ.
ಸಮಾಧಾನ ಮಾಡ್ಕೋ ಚಂದ್ರು, ಸಮಾಧಾನ ಮಾಡ್ಕೋ. ಯಾವುದೇ ಕಾರಣಕ್ಕೂ ನಾನು ಅಶ್ವಿನಿ ಪ್ರೇಮಿಗಳೆಂಬ ವಿಚಾರ ಚಂದ್ರುಗೆ ಗೊತ್ತಾಗ್ಬಾರ್ದು. ಹೇಗಾದ್ರೂ ಮಾಡಿ ಅಶ್ವಿನಿಯ ಮನ ಒಲಿಸಿ ಚಂದ್ರುವಿನ ಕೈ ಹಿಡಿಯುವಂತೆ ಮಾಡ್ಲೇಬೇಕು.
ರವಿ, ಏನ್ ಯೋಚನೆ ಮಾಡ್ತಾ ಇದೀಯಾ?
ಏನೂ ಇಲ್ಲ ಕಣೋ, ನೀನ್ ಪ್ರೀತಿಸಿದ ನಿನ್ ಪ್ರೇಯಸಿನ ಒಂದ್ಗೂಡ್ಸೋಕೆ ಒಟ್ಗೂಡ್ಸೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ನಾನೇ ಮುಂದೆ ನಿಂತು ನಿಮ್ಮಿಬ್ಬರನ್ನ ಒಂದ್ ಮಾಡಿಸ್ತೀನಿ.
Thank you Ravi, thank you, thank you so much.
Chandru, ಸೀರೆನ ಎತ್ಕೊಳ್ಳೋ, ನಿನ್ ಪ್ರೇಯಸಿಗೆ ತಂದಿರುದ್ನ.
ಆಯ್ತು ಕಣ, ಎತ್ಕೋತೀನಿ. ಅಮ್ಮ!
ಚಂದ್ರು, ಚಂದ್ರು, ಏನಾಯ್ತು ಚಂದ್ರು? ಮಾತಾಡು ಚಂದ್ರು, ಮಾತಾಡು. ಏನಾಯ್ತು ಚಂದ್ರು? ಮಾತಾಡು ಚಂದ್ರು, ಮಾತಾಡು.